Hi friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಕಲರ್ಫುಲ್ಲಾಗಿರೋ lemon rice. Lemon rice quick and ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ ಬರ್ರಿ. ಚಿತ್ರಾನ್ನ ಅಂತಲೂ ಕರಿಬೋದು ರೀ ಇದಕ್ಕೆ, ಲೆಮನ್ ಚಿತ್ರಾನ್ನ ಲಿಂಬೆಹಣ್ಣಿಂದ. ಇದನ್ನು ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಏನೇನು ಬೇಕು ಮಾಡೋ ಮೆಥಡ್ಸ್ ಎಲ್ಲ. ಫಸ್ಟ್ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ ರೀ ಒಲೆ ಮೇಲೆ ನಾನು. ಅದು ಸ್ವಲ್ಪ ಬಿಸಿ ಆಗಲಿ, ಕಾಯಲಿ. ಅದಕ್ಕಾದ್ಮೇಲೆ ಒಂದು 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ ಎಣ್ಣೆ. ವಿಡಿಯೋನ ಪೂರ್ತಿ ನೋಡಿರಿ, ಅಂದ್ರೆ ಹೆಂಗೆ ಮಾಡೋದಂತ ನಿಮ್ಗೆ ಗೊತ್ತಾಗುತ್ತೆ ಮೆಥಡ್ಸ್. ಈಗ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೋಬೇಕ್ರಿ. ಅವು ಒಂದು ಸ್ವಲ್ಪ ಅಂದ್ರೆ ನಾ ಮೊದಲೇ ಹುರಿದು ಇಟ್ಕೊಂಡಿದ್ದೆ, ಅವು ಹುರಿದಿರ್ಲಿಲ್ಲ ಅಂದ್ರೆ ಭಾಳಷ್ಟು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊರಿ. ಇವು ಮೊದಲೇ ಹುರಿದು ಇಟ್ಕೊಂಡಿರೋದ್ರಿಂದ ಫ್ರೈ ಆಗ್ಯಾವ್ರಿ ಇವು ದೌಡನೆ, ಏನು ಲೇಟ್ ಆಗೋದಿಲ್ಲ. ಒಂದು 2 ನಿಮಿಷ ರೋಸ್ಟ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಹಸಿವು ಹಾಕ್ಕೊಂಡಿದ್ರೆ ಅಂದ್ರೆ ಒಂದು 5 ನಿಮಿಷ ಮಾಡ್ಕೊರಿ. ಆಮೇಲೆ ಜೀರಿಗೆ ಸಾಸಿವೆ ಹಾಕೊಳತ್ತೀನಿ ರೀ ನಾ ಇಲ್ಲಿ. ಇದಂತೂ ಬೇಕಾ ಬೇಕ್ರಿ. ಸ್ವಲ್ಪ ಕಾದಿದ ಮೇಲೆ ಚಟಾಪಟ ಅಂತ ಸಿಡಿತಾವಲ್ಲ, ಆಮೇಲೆ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕೋರಿ, ಎಷ್ಟು ಬೇಕಷ್ಟು. ನಾ ಇಲ್ಲೇ ಒಂದು 3 ಅಷ್ಟು ಹಾಕೊಂಡೇನಿ ರೀ, ಖಾರ ಅದಾವು ಭಾಳ. ಆಮೇಲೆ ಉದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ರೀ, ಒಂದು ದೊಡ್ಡ ಸೈಜ್ದು ಹಾಕೊಂಡಿಟ್ಟು ನಾನು. ಸಣ್ಣವಿದ್ವು ಅಂದ್ರೆ 2 ಹಾಕೋಬೋದು ನೀವು. ಅವನ್ನ ಎಲ್ಲನ ಚಲೋತ್ನಾಗೆ ಮಿಕ್ಸ್ ಮಾಡಿರಿ, ರೋಸ್ಟ್ ಆಗ್ಬೇಕು. ಸ್ವಲ್ಪ ರೋಸ್ಟ್ ಆದ್ರನ ಅದು ಫ್ಲೇವರ್ ಬಿಟ್ಕೋತೈತ್ರಿ ಈರುಳ್ಳಿದ್ದು. ಆಮೇಲೆ ಇಲ್ಲಿ ಮಸಾಲೆ ಹಾಕೊಂಡೆ ರೀ ನಾ, 1 ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇವನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ ಈಗ ಚಲೋತ್ನಾಗೆ. ಮಸಾಲೆ ಎಲ್ಲ ಅದು ಫ್ಲೇವರ್ ಬಿಟ್ಕೋತದ್ರಿ. ಒಂದು ಸ್ವಲ್ಪ ಎಣ್ಣೆ ಒಳಗನೆ ಹಾಕೋಬೇಕು, ಗರಂ ಮಸಾಲೆ ಹಾಕಿರ್ತೀವಲ್ಲ ಅದನ್ನು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ. ನೆಕ್ಸ್ಟ್ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡ ಹಾಕ್ತೀನಿ ರೀ ನಾ ಇಲ್ಲಿ. ಹುಳಿ ಬೇಕಲ್ಲ, ಮೇನ್ ಇರೋದ ಇದೆ ರೀ ಇದು ಲೆಮನ್ ಚಿತ್ರಾನ್ನ ಅಂದ್ರೆ ಲೆಮನ್ ಇರಲೇಬೇಕಲ್ಲ. ಹುಳಿ ಎಷ್ಟೈತಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋರಿ ನೀವು. ಇಲ್ಲಿ ಅರ್ಧ ಹಾಕೊಂಡು ನಾನು, ಇನ್ನೊಂದು ಸ್ವಲ್ಪ ಬೇಕಾದ್ರೆ ಮ್ಯಾಲೆಲ್ಲ ಮಿಕ್ಸ್ ಮಾಡ್ತೀವಲ್ಲ, ಆಮೇಲೆ ರೈಸಿಗೆ ಹಾಕೋಬೋದು ರೀ ಡೈರೆಕ್ಟಾಗಿ. ಓಕೆ, ಇದನ್ನೆಲ್ಲ ಈಗ ಲೆಮನ್ ಇದು ಹುಳಿ ಹಿಂಡಿದ ಮೇಲೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊರಿ. ಈ ಟೈಪ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಅಷ್ಟೆ ಸ್ವಲ್ಪ ಅದು ಹಂಗೆ ಇರಲಿ ರೀ, ಬೇಯಲಿ. ಆಮೇಲೆ ಮಾಡಿಟ್ಕೊಂಡಿರೋ ರೈಸ್ ಹಾಕೊಂಡ್ಬಿಡೋಣ ರೀ. ಇದು ಸ್ವಲ್ಪ ಉದುರೇ ಇರ್ಬೇಕು ರೀ ಇದಕ್ಕೆ, ಮೆತ್ತಗಿದ್ರೆ ಅಷ್ಟು ಚಲೋ ಆಗಂಗಿಲ್ಲ. ಈ ಟೈಪ ಉದುರು ಉದುರಾಗಿ ರೈಸ್ ಮೊದಲೇ ಮಾಡಿ ಇಟ್ಕೊಂಡ್ಬಿಡ್ರಿ ಇದನ್ನು. ಅದು ಆರಿದ ಮೇಲೆ ಈ ಟೈಪ್ ಉದುರಾಗಿ ಮಾಡಿ ನಿಮ್ಗೆ ಎಷ್ಟು ಜನಕ್ಕೆ ಬೇಕಲ್ಲ ಅಷ್ಟು ಜನಕ್ಕೆ ನೋಡಿಕೊಂಡು ಹಾಕೋರಿ ರೈಸ್. ನಾನು ಒಂದು 4ರಿಂದ 5 ಜನಕ್ಕೆ ಮಾಡತ್ತೀನಿ ರೀ ಇದು, ಸಾಕಾಗತ್ತೆ ಇಷ್ಟ ಕ್ವಾಂಟಿಟಿ. ಓಕೆ, ಈಗ ಎಲ್ಲ ಅಷ್ಟು ರೈಸ್ ಹಾಕೊಂಡೀನಿ ನಾನು. ಈಗ ಇದನ್ನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈ ಟೈಪ ಫ್ಲೇಮ ಲೋ ಇಟ್ಕೋರಿ, ಜಾಸ್ತಿ ಇಟ್ಕೊಂಡ್ರೆ ಅದು ಒತ್ತು ಚಾನ್ಸಸ್ ಇರುತ್ತೆ. ಕೆಳಗೆಲ್ಲಾನು ಈರುಳ್ಳಿ ಎತ್ತಿ ಇರ್ತಾವಲ್ಲ, ಅವೆಲ್ಲ ಒತ್ತಿ ಬಿಡ್ತಾವೆ ರೀ. ಈ ಟೈಪ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಬೇಕು ರೀ, ಜೋರಾಗಿ ಮಿಕ್ಸ್ ಮಾಡ್ಕೋಬೇಕು. ಇರಲಿಲ್ಲ ಅಂದ್ರೆ ಅನ್ನ ಮತ್ತೆ ಮೆತ್ತಗಾಗ್ಬಿಡ್ತೈತಿ ಅದು ಒಂದು ಟೈಪ ಬಿಸಿ ಇರುತ್ತಲ್ಲ ಕೆಳಗೆ. ಹಾಗಾಗಿ ಫಾಸ್ಟಾಗಿ ಒಂದು ಸ್ವಲ್ಪ ಮೇಲೆ ಕೆಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ನೋಡಿರಿ, ಈ ಟೈಪ ಕಡಾಯಿ ಗಟ್ಟಿಯಾಗಿ ಹಿಡ್ಕೋರಿ, ಹಿಡ್ಕೊಂಡು ಪಟ ಪಟ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ಟೈಪ ಹುಳಿ ಉಪ್ಪು ಖಾರ ಎಲ್ಲ ಮಸಾಲೆ ಎಲ್ಲ ರೈಸ್ಗೂ ಅದು ಚೆನ್ನಾಗಿ ಫ್ಲೇವರ್ ಬಿಟ್ಕೋತೈತಿ. ಓಕೆ, ಈ ಟೈಪ್ ಒಂದು 2ರಿಂದ 3 ನಿಮಿಷ ಕಲಸ್ಕೊಂಡು ಇಟ್ಕೋರಿ ಇದನ್ನು. ನೋಡಿರಿ, ಈ ಟೈಪ್ ಒಂದು ಸಲ ಮಾಡಿ ನೋಡಿರಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಆಯ್ತು, ಟಿಫಿನ್ಗೆ ಭಾರಿ ಟೇಸ್ಟ್ ಆಗುತ್ತೆ ಇದು. ಫೈನಲಿ ಲೆಮನ್ ರೈಸ್ ರೆಡಿ ಆಯ್ತು ರೀ. ನೋಡಿರಿ, ನೀವು ಒಂದು ಸಲ ಟ್ರೈ ಮಾಡಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ ರೀ ಇದು. ದೊಡ್ಡವರಿಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ಕೊಂಡು ಹೋಗಕ್ಕೆ ಭಾಳ ಚಲೋ ಇರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಯಾರ್ಯಾರು ಹೊಸ್ದಾಗಿ ನೋಡಾತಿರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ವಿಡಿಯೋಸ್. ನೋಡಿರಿ, ಫೈನಲಿ ಈ ಟೈಪ್ ಬಂದೈತಿ. ಒಂದು ಸಲ ನೀವು ಟೇಸ್ಟ್ ಮಾಡಿ ನೋಡಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. Thank you for watching.